ಅವ್ರದ್ ಹಿಡಿ ಇವ್ರದ್ ಹಿಡಿ, ಇಬ್ರ ತೊಳಗ್ ಒಬ್ಬಂದ್ ಹಿಡಿನೋ ಮಾರಾಯ.
ಏನ್ ಹಿಡಿದಾವೆ?
ಕಾಲು ಯಪ್ಪ, ನೀ ಏನ್ ಹಿಡ್ಯಾಕ್ ಹೊಂಟಿದ್ದೆ?
ಹಾ ಸುಮ್ಮರಿ.
ಇದು ಏನ್ ಹೇಳ್ತೆ ಏನೋ ಸ್ವಾಮಿ, ಇದೊಂದು ತಲೆಯನ್ ಕೂದಲೆಲ್ಲ ಬೆಳಗದು. ಓ ನಿನ್ ಮಳ ಬಾಳ ಒಂದ್ ಬಾಳ ಐತಿ.
ಏ ಎಲ್ಲದ ನೀನು ಸ್ವಾಮಿ?
ಏ ಇಲ್ಲೇ ಅದಾರ. ಏ ಇಲ್ಲ ಅಣ್ಣ ಕೂತಾನ ಬಾ ಕೇಳುನು. ಹಾ ನೋಡೋಣ ಗೊತ್ತಾಯ್ತು. ಲಪ್ ನಾ ಕೇಳಿ ಬರ್ತಾನ. ಅಣ್ಣಾರಿ ನಮಸ್ಕಾರ ರೀ.
ನಮಸ್ಕಾರಪ್ಪ, ಏನ್ ಬೇಕಾಗಿತ್ತು?
ಇಲ್ಲಿ ಎಲ್ಲೋ ಅಟ ಸ್ವಾಮಿಗಳು ಅದಾರತ್ರಲ್ಲ, ಎಲ್ಲಿದಾರೆ?
ಏ ಹೋಗ ನೀನ್ ಹೋಗ, ನಂದ ಗಾಳಿಗೆ ಬಿಡಿಗೆ ಉರಿ ಹತ್ತುವಲ್ತು, ಸ್ವಾಮಿನ ಕೇಳಕ್ ಬಂದ. ಚಿಪ್ಪಾಡಿ ಹೇಳ ಚಿಪ್ಪಾಡಿ.
ಹಂಗಲ್ರಿ, ಆ ಹಿಂದಿಡ ಹಚ್ಚಕರ ರೀ ಬಿಡಿರಿ.
ಹಾ
ಸ್ವಾಮಿಗಳು ಬೇಕಾಗ್ಯಾರ್ರಿ.
ಯಾ ಈ ಸ್ವಾಮಿ?
ಎಲ್ಲಾರ? ಹಾ ಇಲ್ಲೇ ಇಲ್ಲಿ ದಾರತ್ ನೋಡ್ರಿ.
ಹ್ಞೂ ಅದಾರ್ಲ ಮರ ಅಲ್ಲಿ ಭೇಟಿ ಆಗಿ ಬಂದ ಸುಟ್ಟು ಬಿಡಿಗೆ ಉರಿನ ಹತ್ತುವಲ್ತ. ಹೋಗ್ ಹೋಗ್, ಚಲೋ ಅದಾರ ಅದೆಲ್ಲ.
ಎಲ್ಲಿ ಅದ?
ಇಲ್ಲೇ ಹಿಂಗ ಹೋಗ.
ಹಿಂಗ ಹೋಗುದ್ರೆ ಭಾಳ ದೂರ ಐತೇನ್ರಿ?
ಹಾ ಹಿಂಗ ಹೋಗ. ಏ ಇಲ್ಲ ಇಲ್ಲೇ ಅದಾರ ಹೋಗ.
ಬಾ ಏನ.
ಬಂದಾಳ ಇವಳು ಚಡ್ಡಿ ಹಾಕೊಂಡ್.
ಅಲ್ಲ, ಅವ್ನ್ ಸ್ವಾಮಿನ್ ಕೇಳ್ಕೊಂಡ್ ಬಂದ ಹಿಡ್ದು ಅವ್ನು ಬಿಡಿಗೆ ಬೆಂಕಿ ಹತ್ತು ಹತ್ತು. ಏನ್ ನಿನ್ ಎಮ್ಮೆ ಯಾವಾಗ ಸಿಗತೈತಿ? ನಿನ್ ಎಮ್ಮೆ ರೊಕ್ಕ ಯಾವಾಗ ಸಿಗತೈತಿ?
ಬೆಂಕಿ ಹಚ್ಚಬೇಕೈತಿ ಏನ್ ಅಡಬ ಹಾಕ್ಬೇಡ, ಸುಮ್ಮನೆ ನಡಿಯಟ.
ಆ ರೊಕ್ಕ ಸಿಗ್ಲಿಕ್ಕ ನಿನಗ ಬೆಂಕಿ ಹಚ್ಚತನ.
ನ್ಯಾಟ್ ಹೇಳಿಲ್ಲ ನೋಡ. ಏ ಪಾಪ ಹಿಂದಿಗಡೆ ಹೇಳ ಸಮಾಧಾನ ಎಲ್ಲಿ ಅದಾನತ್ತಂದ ಭಾಳ ಒದ್ರ್ಯಾಡ.
ಅದು ಹುಚ್ಚ ಪ್ಯಾಲಿಗತೆ ಕಾಣತೈತಿ. ಅದ ನೀ ಹತ್ರ ಕೂಡ ಕೂಡಿ ದೊಡ್ಡ ಹುಚ್ಚ ಪ್ಯಾಲದಿ.
ನಿನ್ನ ನಾನು ಸುಮ್ಮನೆ ನಡಿ ಹೋಗುನು ಒಟ್ಟು.
ಓಂ ಟ್ವೈ ಟೂಸ್ ಡೂಸ್ ಡುಸ್ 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 ಬುಸ್ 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 ಬರ್ಲಿಪ್ಪ ಇಲ್ಲಿಗೆ. ಆದ್ರೂ ಶಿಷ್ಯ ನಮ್ಮ ಮನಗಂಡ ಚಾಯ್ಸಿಂಗ್ ಮಾಡಿ ನಾನು.
ತಗೊಳ್ಳಿ, ಏನ್ ಮಾಡತ್ತಾರ ಆಮೇಲೆ ಗದ್ದಿಗೆ ಮ್ಯಾಲ. ನಮಸ್ಕಾರ ರೀ ಅಪಾರ, ಹೆಂಗ್ರಿ ಅದನ್ರಿ?
ಆಹಾ,
ಹಂಗ
ಮ್ಯಾಗಿಂದೆಲ್ಲ ಬರಬರಿ ಐತಿ, ಅದ್ರ ತಳಗಿದೇನು ಜೋತಾಡತ್ಲೆ.
ಭಕ್ತರಿಗೆ ಚೀಸ್ ಕಾಣ್ಬೇಕ್ರಿ.
ಏ ಚೀಸ್ ಮಾರ್ಯಾವನ, ಆ ಪ್ಯಾಂಟ್ ಯಾರೇ ಕಳೆದ ಬರ್ಬೇಕಿಲ್ಲ, ಜೋತಾಡ್ ಸುತ್ತ ಬಂದಿಲ್ಲ.
ಒಳಗ ಅಂಡರ್ವೇರ್ ಹಾಕಿಲ್ಲ, ಸುಮ್ ಕುಂಡ್ರಿ. ನೀವ್ ಹೇಳ್ರಿ, ನಾ ಕೊಡುತ್ತನ.
ಹಾ
ನೀವ್ ಹೇಳ್ರಿ, ನಾ ಅಲ್ಲಿ ಕುಂಡುತ್ತನ.
ಏ ನೀ ಇಲ್ಲಿ ಕುಂಡ್ರಕ್ ಮಗನ.
ಓಹೋ ಶಿಷ್ಯ.
ಹಾ
ಹಾ ಅಲ್ಲಿ ನೋಡ್ರಿ, ಅಲ್ಲಿ ಭಕ್ತರ ಬಂದ್ರ ಪೋಕ್ತ್ ಮಂಟಿ ಮಾಡಿ, ಪೋಕ್ತ್ ಮಂಟಿ ಮಾಡ್ರಿ.
ಶಿಷ್ಯ ಎಲ್ಲಿ ಯಾರು ಬರತ್ತಾರ?
ಹೋರಿ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಇಬ್ರು ಗಂಡ ಹೆಂಡತಿ ಇದ್ದಂಗ ಕಾಣ್ತಾರ ಅವ್ರು. ಅವ್ರ ಸಣ್ಣ ಮಗ ಒಬ್ಬ ಕಾಣ್ತಾನ ಅಲ್ಲಿ.
ನಾವು ಇವ್ರು ನನ್ನ ಫೋನಾಗಿನ ಹಿಡ್ದಾರ ಏನು ಬಂದಿಲ್ಲಾರು. ನಾ ಈ ಮಗನ ಇಲ್ಲಿ ಕುಂಡ್ರಿಸಿ ನಾನು ಅಲ್ಲಿ ಕುಂತ್ರೆ ಹಾಕಂತೀನಿ, ಮತ್ತ ಡೌಟ್ ಬರಬಾರ್ದು.
ಏನೇ ಏನೇ ಏನೋ ಗುಂಗಿ ಮಾಡ್ದಂಗ ಆತು.
ಹಿಂಗ್ಯಾಕೋ ಬರೋ ಭಕ್ತರಿಗೆ ಮುಂದೆ ವಿಚಾರ ಮಾಡತ್ತಿದ್ನಲ್ಲ.
ಓಹೋ, ಕಾಲಜ್ಞಾನ ಮಾಡಿ ಮಾಡಿ ಮಾಡ್ರಿ.
ಹಾ
ನೀವೇನು ಕಾಲಜ್ಞಾನ ಮಾಡ್ತಾನ? ಇದು ಮೊದಲ ಡೂಪ್ಲಿಕೇಟ್ ಸ್ವಾಮಿ ಐತಿ ಇದು. ಕಾಲ ಅವ್ರ ಸುತ್ತ ನಮ್ಗೆ ನಾವು ಮಾಡಿ ಮಾಡಿ.
ಏನು ಗುಜು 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 ಮಾಡ್ಲಾತಿಲ್ಲ.
ಗುಜು ಗುಜು ಏನಿಲ್ಲ, ಬುಂಬು ಏನಿಲ್ಲ, ನಿಮ್ದು ನೀವು ಮಾಡ್ರಿ.
ಇವ್ರು ಸಿದ್ಯ ಸಿದ್ಯಾನ ಹೆಂಡತಿ ಮಗ ಒಟ್ಟು ಬರತ್ತಾರ.
ಅಲ್ಲ, ಇವ ಕೇಳಿದ್ ನನಗ ಈ ಪಿಟಕ ಕೊಡ್ರಿ ಎಲ್ಲ ಕಳೆದ ಅವನ ಕೈಯಾಗ ಕೊಟ್ಟ ನಾನು ಯಾಕಂದ್ರೆ ಹೋಗ್ಲಿ. ಏಲೇ ಶಿಷ್ಯ,
ಹ್ಞೂ
ನೀ ಇದೇ ಒಂದ್ ಕೇಳಿದ್ಲೆ, ಇದ ಟೇಜಿ ಕುಂಡ್ರಂತೇಳಿ ಕುಂಡ್ರ ಬಾ ನೀನ ಪಕ್ಕನ ಪಕ್ಕಳ ಕೊಡ್ತೀನಿ.
ಏನ್ರಿ? ಹಾ ಹಾ ಹೌದು ಹೌದು. ಹಾ ಏನಪ್ಪ ಇದು ಬಂದ್ ಕೂಡ ಕೇಳಿದ್ರ ನೀ ಶಿಷ್ಯ ಮಗ ನೀ ಅಲ್ಲೇ ಕೊಂಡ್ರು, ನಾ ಇಲ್ಲೇ ತಿಳಿದ್ದ ಏನೋ ಪ್ಲಾನ್ ಹಾಕ್ಯಾನು. ಹೇ ಹೇ ಹಂಗ ಬ್ಯಾಡಪ್ಪ, ನಿಮ್ಮ ಪೀಠ ನಿಮ್ಗ ಇರ್ಲಿ, ನನ್ನ ಪೀಠ ನನಗ ಇರ್ಲಿ. ಹಾ ನಿಮ್ಗ ನಮ್ಗ.
ಹಂಗ ಹಂಗ ಮಾಡ್ಬಿಡು.
ಏ ಹಂಗ್ಯಾಂಗ್ರಿ ನೀವೆಲ್ಲ ದೊಡ್ಡ ಪವಾಡ ಪುರುಷರು ಹೊಲ್ಕ ನನ್ನ ಮಕ್ಕಳ. ಇಲ್ಲ ಅಲ್ಲ ಇಲ್ಲ, ಅದು ಬಾಯಿಗೆ ಬತ್ ಬಿಡ್ರಿ.
ಏ
ನಿಮ್ಮಿಂದ ಭಾಳ ಕಲಿಬೇಕಾಯ್ತು ನಾನ.
ಈ ಮಗ ಮೂರು ಇಟ್ಟ ಹಂಗ ಕಾಣ್ಲಕತ್ತಾನು. ಅಲ್ಲಲೇ ನಿನಗ ಒಂದ ಹೇಳತ್ತನಂದ್ರ ಏನ್ ಕುಣ್ತೇನೆ, ಈ ಜಾಗ ನೀ ಕುಂಡ್ರತ್ ಹೇಳತನ.
ಓರಿ ಏನ್ರಿ ಮುಂದೆ ಐತಲ್ಲ ನೀವು ಆದ್ಮ್ಯಾಲ? ಅಲ್ಲ ಅಂದ್ರೆ ನೀವು ನಿಮ್ದು ವಯಸ್ಸದ ಆದ್ಮ್ಯಾಲ.
ಓಹೋ, ಈ ಮಗ ನನ್ನ ಕಳ್ಸಂಗ ಕಾಣ್ತಾನ.
ಹಾ ಹಾ ಹಾ
ತಾ ಹೋಗಾಕ ಕೂತಿದ್ದ ಅವನ ಜಾಗಕ್ಕ ನಾನು ಕಳ್ಸಂಗ ಕಾಣ್ತ.
ಬಂದ್ರ ಬಂದ್ರ ಭಕ್ತ ಬಂದ್ ಸುಮ್ಕೊಂಡು ಪೊಕ್ ಮೇಂಟೈನ್ ಮಾಡ್ರಿ.
ಆಗ್ಲ ನೀ.
ಸೀದಾ ಸೀದಾ ಕುಡ್ರಿ. ಹಾ ಮಂತ್ರ ಮಂತ್ರ ಮಂತ್ರ.
ಓಂ ಭೂಂ ಭೂ ಸ್ವಾಹ.
ಹಾ ಬಂದ್ರ ಅಟ್ಟ ಅಟ್ಟ.
ಓಂ ಧ್ರು.
ಬಾ ಬರ ಬರ ಬಾ. ಏಯ್ ಇದಾರ ಸ್ವಾಮಿಗಳು ಕಾಣ್ತಾರ ಅಲ್ಲಿ.
ಯಾರಿವ?
ಹಾ ಸ್ವಾಮಿಗಳು ಅವ್ರ ನೋಡ.
ಏನ ಆನೆ ಆಗಿದನ್ಲ?
ಕೈ ಏ ಆಂಡಿ ಅಲ್ಲಿ ಶಿವಾರಿ ಅಲ್ಲಿ ನಮ್ಗೇನ ಎಮ್ಮೆ ಅದ್ರ ಹಾಕಡೆ ಬಂದ್ರ ಸರ್ ನಮಸ್ಕಾರ ಮಾಡಿ ಇಲ್ಲಿದ.
ಹ್ಮ್ ಹ್ಮ್.
ಏ ನಮಸ್ಕಾರ ಮಾಡ, ನನಗ ಮಾಡ್ತೇನ ಸ್ವಾಮಿಗಳಿಗೆ ಮಾಡ, ಸುಮ್ ಬಾಯ್ ಮಾಡಬೇಡ.
ನಮಸ್ಕಾರ ಮಾಡಿನಲ್ಲ, ಕಾಣಿಸ್ವಲ್ತ? ಆಮೇಲೆ ಮಾಡಿನ ಬಾ.
ಬಾ ಅಪ್ಪಾರ, ನಿಮ್ದ ನಮಗ್ ಕೊಡ್ರಿ.
ಶಿಷ್ಯ, ಇವ್ರು ಏನ್ ಕೇಳತ್ತಾರು?
ಓಯಪ್ಪ, ಅದೇನೋ ನಿಮ್ಮದು ಕೊಡತ್ ಕೊಡ್ರಿ.
ಏ ಚಂದ ಹೇಳಲ್ಲಿ ಅವ್ರಿಗೆ.
ಅಲ್ಲ ಏನದು ಕೊಡುದ?
ಏನಿಲ್ರಿ ಅಪ್ಪಾರ, ನಿಮ್ಮ ಪಾದ ರೀ.
ಶಿಷ್ಯ, ಅದ ಪಾಠ ಕೊಡತಾವ್ರಿ.
ಅಪ್ಪರಿ ನಿಮ್ ಪಾದ ಬೇಡ್ದು ಹಂಗ ಹೌದ ಕೊಡ್ ಕೊಡ್ ಮತ್ ಪಾದ
ಸುಮ್ಮನೆ ಮಾಡ.
ಸುಮ್ ಕೊಡ್ರಿ. ಇಲ್ಲ ನೋಡ್ರಿ ಸ್ವಾಮಿಗಳು ಫುಲ್ ಬ್ಯೂಸಿ ಇದಾರ, ನನ್ ತೋರಿ. ಅಲ್ಲ ಪಾದ ಪಾದ.
ಏ ನಿಂತ ಹಿಡ್ಕೊತಾರ. ಏ ಸರಿ ಹಾಕರಿ, ನಾವು ಸ್ವಾಮಿಗಳು ಹಿಡ್ಕೊಳಕ್ ಬಂದದೀವ.
ಶಿಷ್ಯ, ನಂದ ಕೊಡ್ತಾರ, ನಿಂದ ಕೊಡೋ ಜಗ್ಗಾಡಿಲ್ರಿ ಏನ್ರ ಮಾಡಿಟ್ಟಾರು.
ಗುರುಗಳೇ ನಂದು ಗಾವ ಆಗುದಿಲ್ಲತ್ಯಪ್ಪ, ನಿಮ್ಮದ ಬೇಕತ್ತಾವ್ರಿ, ಕೊಡ್ರಿ, ಹಿಡ್ಕೊಂಡ್ ಹೊಕ್ಕಾರ.
ಯಾರು
ಅಲ್ಲೋಯಪ್ಪ, ನಾನು ಮೊದಲ ಬ್ಯಾಡ ಅಂದಾನ, ನನಗೆ ಯಾಕೆ ಕೊಡ್ರಿ ಇರುವ ಬ್ಯಾಡ, ನನ್ನ ಶೇಪ್
ತಗೊಳ ಬಿಡು ಮಗನ.
ಇಲ್ಲ ಹಂಪ್ರಿ ಅವ ನಾನು
ನೀ ಹರಿಲಾಕ ಕೂತಿ ಬಿಡ.
ಕೊಟ್ಟು ಬಲಕ. ಯಪ್ಪ ಯಪ್ಪ ಸಕಾಸ ಪೋಸ್ಟ್ ಆಫೀಸ್ ಪೋಸ್ಟ್ ಆಫೀಸ್ ಕಾಣ್ತೈತೆ.
ಹಿಡಿದ್ರೆ ಹಿಡಿಯು,
ಏ ಬೇಡ ಎಲ್ಲಿ ಪಾದ ಅಲ್ಲಿ ಅಲ್ಲಿ ಹಿಂಗ್ ಮಾಡಿ ಪಾದ ಹಿಡ್ತಾರ.
ತಪ್ಪೆಲ್ಲ ಕಾಣ್ತೈತೆ.
ಪೋಸ್ಟ್ ಆಫೀಸ್ ಎಲ್ಲಾ ತೋರ್ಸ್ಕೊತ ಅಡ್ಡಾಡ ಇವ್.
ಹಾ ಇರ್ಲಿ. ಹಾ ಹಿಂಗ್ ಮಾಡ, ಇಲ್ಲಿ ನೋಡ, ಇಲ್ಲೇ ಮುಟ್ಟಿ ನಮಸ್ಕಾರ ಮಾಡಣ.
ಏ ಓಕೆ ಶಿಷ್ಯ ನೀ.
ಹಾ ಹಾ ಅದಕ್ಕೆ ಹೇಳ್ತಾನ.
ಏ ಇಲ್ಲೇ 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 ನಮಸ್ಕಾರ ಮಾಡಿದ ಮುಟ್ಟು.
ಹಾ ಹಾ ಎದನ್ ಮುಟ್ಬೇಕ?
ಇದನ್ನ ಮುಟ್ಟು.
ಚಂದಂಗಿ ಹಿಂಗ ಹಿಂಗ ಹಿಡ್ದ ಮುಟ್ಟಾನ. ಇಲ್ಲಿ ಮುಟ್ಟೋದು ಎಲ್ಲಿ ಮುಟ್ಬೇಕ ಅವ್ರು?
ಏ ಶಿಷ್ಯ, ಇದು
ಐತಿ
ಇಲ್ಲಿ ಇಲ್ಲಿ
ಒಂದ್ ಕೈ ಬಿಜಿ ಐತಿ ನಿಂದ. ಹಾ ಹಂಗ ಹೇಳ ಅವ್ರಿಗೆ.
ನೀ ಹೇಳು.
ಓ ನಾ ಹೇಳ್ಬೇಕು ನೋಡ್ರಿ, ನಮ್ಮ ಸ್ವಾಮಿಗಳು ಅವ್ರದ್ದು ನಿಮ್ಮ ಕೈಯಾಗ ಒಟ್ಟ ಕೊಡಂಗಿಲ್ಲ. ನೀವು ಏನೇ ಇದ್ರು ಅವ್ರದ ಮುಟ್ಟಿ ನಮಸ್ಕಾರ ಮಾಡ್ಬೇಕು ನೀವು.
ಅವ್ರದ್ ಹಿಡಿ ಇವ್ರದ್ ಹಿಡಿ, ಇಬ್ರ ತೊಳಗ್ ಒಬ್ಬಂದ್ ಹಿಡಿನೋ ಮಾರಾಯ.
ಏನ್ ಹೇಳಿದಾಗ?
ಕಾಲು ಯಪ್ಪ, ನೀ ಏನ್ ಹಿಡ್ಯಾಕ್ ಹೊಂಟಿದ್ದೆ?
ಹಾ ಏ ಸುಮ್ಮರಿ, ನಮಸ್ಕಾರ ರೀ ಅಪ್ಪ.
ತಥಾಸ್ತು ಮಗನೇ, ಸುಮ್ಮ ನಿನ್ನ ಮೊದಲ ನೆಟ್ಟ ಕಣ್ಣು ಕಾಣೋದಿಲ್ಲ, ಸುಮ್ಮ ಅಟ್ಟ ಮೇಂಟೈನ್ ಮಾಡ, ನಾ ನಮಸ್ಕಾರ ಮಾಡ್ತೀನಿ. ಒಳ್ಳೇದಲ್ಲ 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 ಒಳ್ಳೆ
ಅಂತೂ ಅಂತೂ ಸ್ವಾಮಿಗಳು ಸಿಕ್ತ್ ನಮಗ.
ಏನದ
ಏ ದರ್ಶನ
ದರ್ಶನ ಸಿಗುವತ್ ಬಿಡ. ಅವ್ನ ನಿಮ್ ಸ್ವಾಮಿ ಕಣ್ ಹಿಂಗ್ಯಾಕ ಅದಾವ, ಅದ ಲಕ ಹೊಡ್ದಾರಂಗ.
ಯಾವ ಹೆಂಗ ರೀ ಯಾಕಿರೋ ಯಾಕ ನಮ್ ಯಾವ ಸುದ್ರ ಸುದ್ದ ಆದ್ರ ಸಾಕು.
ಅಲ್ಲೋ ಅವ್ನ ಕಣ್ಣ ಹಂಗದಾವ. ನನ್ ಎಮ್ಮಿ ಯಾವಾಗ ಹುಡುಕ್ಯಾಡಿ ಕೊಡ್ತಾನ ಅವಿನ್ನ?
ಯಾಕೋ ಅದಾಡ ಒಂದಿಷ್ಟು ಸುಮ್ಮನೆ ಕುಂಡ್ರ, ನಾ ಎಲ್ಲ ಕೇಳ್ತಾನ ಒಟ್ಟ. ನೀ ಸುಮ್ಮರ
ಕೇಳ ಕೇಳ, ಏನ್ ಕೇಳ್ತಿ ಕೇಳಿ, ಏನ್ ಹಿಡಿತಿ ಹಿಡಿ.
ನಮಸ್ಕಾರ ಮಾಡೋ ನೀ.
ಕೋಡ ಹತ್ತಾಳ ಅವ್ರಿಗೆ. ಅಪರ
ಹೇಳಿ ಶಿಷ್ಯ.
ಅವಂಗೂ ನಿಮ್ಮದು ಬೇಕಾಗತ್ತ.
ಎಲ್ಲರಿಗೂ ಕೊಟ್ಟ ಕೊಟ್ಟ ಆಯ್ತು ಹೊಯ್ಕೋತ ಹೋಗ್ಲಿಲ್ಲ.
ನನಗೂ ಅದ ಡೌಟ್, ಬಂದವ್ರ ನಿಮ್ದು ಕೊಡತ್ತಾರ.
ಹೇಳವ್ರಿ ಟ್ರಪ್ ಆಯ್ತು ಬಾ.
ನನಗ ಒಂದು ಡೌಟ, ನಿಂದು ಎಷ್ಟು ಮಂದಿಗೆ ಕೊಟ್ಟಿಯಪ್ಪ?
ಪಟ್ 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 ಸಮದ ಹೋಗಿದ್ ನಾನು.
ಏನದ
ಆಶೀರ್ವಾದ ಮಗನ, ಆಶೀರ್ವಾದ.
ಆಶೀರ್ವಾದ ಹೆಂಗ ಇದು ಸಮತತಿ? ಓ ಕಾಲ ಹೆಂಗ?
ಹಾ
ಬರ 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 ಬರ. ಮತ್ತ ಅವ್ರಿಗೊಂದಿಟ್ಟು ಕೊಟ್ಬಿಡು ಹೋಲಿ. ಕೊಟ್ಟಿನ ಆಗಲೇ ಇಲ್ಲ.
ಭಕ್ತ, ಏನ ನಿನಗ ಕೊಡ್ಲ್ಯೋ ಏನ್ ಇಕ್ಕಿಗೆ ಕೊಡ್ಲ್ಯೋ? ನಿಮ್ಮಿಬ್ಬರಿಗೆ ವಾಲಂದ್ರ ಇವು ಕೊಡ್ಲ್ಯೋ?
ಏನದ
ಆಶೀರ್ವಾದ
ಕರೆಕ್ಟ್ ಕೇಳಿಲ್ಲ, ಮತ್ತೆ ಬ್ಯಾರೆ ತಿಳ್ಕೊಂಡಿರ್ತಾರ ಅವ್ರ.
ತಿಳ್ಕೋತಾರಂಗು.
ಕಣ್ಣು ಕಣ್ಣು ಹೋಗ್ತಿ ಮೇಂಟೈನ್. ಹಾ
ನಿನ್ನ ಕಡೆ ಅಟ್ಟ ಇದ್ದಾಗ ಹಿಂಗ ಅಕ್ಕಾವ ಅವು, ಈ ಕಡೆ ಬರನ ಹಂಗ ಅಕ್ಕಾವು.
ನೋಡಿ ಏನು ಹೆಂಗ್ ನೋಡ್ಕೊಂಡು ದುಡ್ಡು ಮಾಡ್ಕೊಂಡು ಏನತ್ತ?
ನೀ ಹೇಳಿದಿಲ್ಲ ಆಂಟಿ ಯಾರು ಮುದುಕ್ಯಾರು ನನಗೆ ಗೊತ್ತೇಳಿ.
ಹಾ ಆಕಿನ ಆಂಟಿಯನ ನಾ ಸಣ್ಣಕ್ಕಿದಾಳ, ನನಗಿರ್ಲಿ.
ಏ ಹೊಡ್ದ.
ಹಾ ಹಾಡ್ದ ಹಾಡಿದ್ರ ಆಂಟಿ ಯಾಕಾರನ?
ಹೌದು ಮತ್ತ
ಬೆರಿಕಿ ಇರ್ಲಿ ಎಲ್ಲಿ ಬಿಡ. ಮತ್ತ ಅವ್ರು ಏನ್ ತಿಳ್ಕೊಂಡಾರ ಅವ್ರಿಗೆ ಮಾತಾಡ್ಸ.
ಭಕ್ತ,
ಹಾ
ಓಯಪ್ಪ
ನೀ ಇಲ್ಲಿ ಬರಲು ಕಾರಣವೇನು?
ಏನ್ ಬೇಡಾಕ್ ಬಂದಿರಿ ಇಲ್ಲಿ?
ಏನ್ ತಂದಿದ್ದೀನೋ ನೀನ?
ಯಾಕೆ ಏನತ್ತ?
ಅಕ್ಕಿ ಕುಡ್ಲೆ ನಿನ್ನ ಕುಡ್ಲೆ ಅಂತ ಕೇಳ್ತಾನವ, ಏನ್ ಕುಡೋದು ಕೇಳತಾನವ?
ಎಮ್ಮಿ ಕಳ್ದೈತಿ ಅದ್ ಗೊತ್ತಾಗಿರ್ಬೇಕಲ್ಲ, ದಾಡು ಪವಾಡ ಪುರುಷ ಬೇರೆ ಅದಾನ.
ಅವನು ನೋಡ್ರಿ ಎಲ್ಲ ಭಿಕಾರಿ ಇದ್ದಂಗ ಅದಾನು. ಮತ್ತ ಅತ್ರ ಬಾಜು ಕೂತೈತ್ ನೋಡ ರೊಗಾಟ್ಯಾರ ಅಂತದ ಆಸ್ತಿ ಪಂಜರ್ ಆಗೈತಿ.
ಏ ಅದ್ ಪಂಜರ ಇರ್ಲಿ ಯಾರು ಇರ್ಲಿ, ಅವನೇ ಮಾಡ್ತೀವಿ. ನಮ್ಮದ್ ಎಮ್ಮಿದ್ ಕೇಳುಂದ ಪ್ರಾಕ ಸುದ್ದ ಆಯ್ತು ಮೊದಲ.
ಬೀಳ್
ಏನದ ಏ ನೀನು ಸಾಯಂಕಾಲಕ್ಕಿಂತ ಹತ್ತು ಮಾತಾಡ್ತಿದ್ದೆ ನೀನು.
ಕಾಲ್ ಬೀಳು ಮಾರಾಯ.
ಅಪ್ಪಾರ ನಮ್ದ ಒಬ್ಬ ಎಮ್ಮಿ ತಗೊಂಡಾನ್ರಿ, ಒಟ್ಟ ರೊಕ್ಕನು ಕೊಡುವಲ್ರಿ, ಅವ್ ನಮಗ್ ಭೇಟಿನೂ ಆಗವಲ್ರಿ. ಈಗ ವಾರಾತ್ರಿ ಮನಿ ಮನಿ ತಿರ್ಗ್ಯಾಡ್ರಿ, ಈಗ ಕೈಲಿ ಬೇಸ್ಕೊಂಡ್ ಸಾಕಾಗೈತ್ರಿ ನನಗೆ. ಅವ್ ಎಲ್ಲಿದಾನು ಹೆಂಗ ಏಟ್ರ ಬರ್ತಾವ್ರ ಹೇಳ್ರಲ್ಲ, ನಮಗ್ ಪುಣ್ಯ ಹತ್ತತ್ರಿ ನಿಮಗ.
ಅಪ್ಪಾಜಿ ಈಕ ನನಗ ಬ್ಯಾತಾಳು ಹೂವಂತಿಗಟ್ ಅಂತಕಿ. ಹಾ ಹ್ಞೂ, ಇದು ಮಗ್ಲು ಕೂತತ್ ನೋಡಿ ಸೊಟ್ಟಕ್ ಮಾರಿದತ್ತಾಳ.
ನಿನಗ ಬೇಕಲ್ಲ ಏನ್ ಬಿಟ್ಟು ನನಗತ್ಲೆ ಏನ್ ಗಾವದೇನಿ
ಏ ಕಾವುದ್ರಿ ಆತು, ನೀನ್ ಜೋಡ್ ಕೂಡಿ ಎಂತೆಂತ ಕಡೆ ಏನೋ ಅನ್ಸೋ ಆತಾನ ಬಾಳೆನ ಅಂತ
ಎಲ್ಲಾ ಬೇಕಲೇ.
ಹಿಂಗತ್ತೇನ. ಆದ್ರೂ ಆಕಿನ ಬಿಡುದಿಲ್ಲ ಮತ್ತ ನನಗೆ ಭೇದ ಅಂದ್ರೆ ಮತ್ತೆ ಬಿಡುದಿಲ್ಲ.
ಹಂಗ ಮಾಡಬ್ಯಾಡ, ಹರಿತನ ಬಡದಾರ
ಯಾಕ ಹಿಂಗತ್ತೇನ? ಇರ್ ಬಿಡು.
ಅಟ ಲೆಕ್ಕದಾಗ ಲೆಕ್ಕದಾಗ ಜಾಡ್ಸ್.
ಆತ ಆತ. ಹಾ ಕಣ್ಣ ಕಣ್ಣ ಪೋಗ್ತ. ಹಾ ಇನ್ನ ಇನ್ನ ಹಾ ಗೊತ್ತಾಗಬಾರ್ದ. ಇವ್ಯಾಕ ಹಿಂಗ್ ಮಾಡಾಕತ್ತ ಅದು ತಿಳಿಬಾರ್ದ ನನಗ. ಏನು ಪ್ಲಾನ್ ಇವಂದು?
ನಿನಗ ಗೊತ್ತಿಲ್ಲ ಸುಮ್ಮರಿರು
ಇನ್ನು ಮನಸ್ಸಿನಾಗ ಮಾತಾಡ್ದು ಕುಣಕತ್ತೆ ಯಪ್ಪ. ಇರ್ಲಿ ಏನೇ ಇರ್ಲಕ್ಕಪ್ಪ, ಅದು ನೀ ದೊಡ್ಡಪ್ಪ ವಾಡ್ಪುರ್ಸಲಿ ಅಪ್ಪ.
ಅಂತಲ್ಲಿ ಇಲ್ಲಿ ಕೂತನಲ್ಲಿ ಏನ
ಆತ ಆತ ಹ್ಞೂ ಮಾತಾಡ.
ಹಿಂಗ ನಿನ್ನ ಎಮ್ಮಿ ತಗೊಂಡ್ ಹೋದಾವ ಹೇಳ್ಬೇಕನ? ಹೇಳ್ತಾನು ಸ್ವಲ್ಪ ಸಮಾಧಾನ.
ಹೇಳ್ರಪ್ಪ ಹೇಳ್ರಿ.
ಯಪ್ಪ ನಾನು ಹನಿಗೆ ಯಾಕೆ ಹಿಡಿದೆ ಅದನ್ನ?
ಇನ್ನೊಬ್ಬರ ಹಣಿಗೆ ಹಿಡಿದಾಗ ಸುದ್ದಿ ಇರ್ತೈತೆ ಮಗನಾದ.
ಯಪ್ಪ
ಏ ಹಂಗಲ್ಲದ, ನಾನು ಹನಿ ಮಣ್ಣಿನ ಹನಿಗೆ ಚಿನ್ನಳ ಸುಮಾರು.
ಹ್ಞೂ
ಓಂ ಬ್ರೂಮ್ ಡೂಮ್ ಡ್ರೂಸ್. ಏ ಶಿಷ್ಯ,
ಓ ಯಪ್ಪ,
ಆತ್ಮ ಕೇಳ.
ಅಲ್ಲಿ ಹೇಳು ಮರ, ನಾನು ನನಗೆ ಹೇಳ್ತಿ.
ಆ ಹೇಳ್ಬೇಕು ಅನ್ನೋದವ್ರಿಗೆಲ್ಲ ಪೂರ ಐತ್ ಕರೆ.
ಹಾ ಹಾ
ಅವ್ರ ಏನಾರೇ ಒಂದಿಟ್ಟ
ಓಹೋ, ಇದು ಪ್ಲಾನ್ ಅನಿಂದ.
ಆ
ನನ್ನ ಗೊತ್ತಪ್ಪ ಇವ ಏನ್ ಕೈಯನ್ನು ಸುಸ್ರು ಮಾಡ್ತೈತಿ, ಏನು ಕರಿ ಕರಿ ಮಾಡ್ತೈತು. ಹಾ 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 ಕೇಳ್ತಾ ಕೇಳ್ತಾರಪ್ಪ ಭಕ್ತರ.
ಕೇಳು.
ರೀ
ಅಪ್ಪಾಜಿ ಅವ್ರು ಕೇಳಾಕತ್ತಾರೋ, ಅದು ನಿಮ್ದು ಕರೆಕ್ಟ್ ಹೇಳ್ಬೇಕಂದ್ರ ಇದು ಮಂತ್ರ
ಏನ್ರಿ? ಹಾ ರೀ,
ಸ್ವಲ್ಪ ಇಡ್ಬೇಕತ್ತ.
ಏನ್ ಹಿಡಿದ್ರಿ?
ಇಡುದಂದ್ರ ತಕ್ಷಣ ತಕ್ಷಣ ಇಡುದ. ಅವ್ರ ಕೈ ಬೆಚ್ಚಗ್ ಮಾಡಿದ್ರ ನಿಮಗ ಹೇಳ್ತಾರಲ್ಲ.
ಇದು ಏನು ದೇವ್ರನ್ನ ಹೇಳುವಾರ ಬಿಡುವಲ್ಲ, ಆಗಾವ ದಕ್ಷಿಣ ಹಿಡ್ದ ಏನು ಹೋಗ?
ನಿನಗ್ ಹೇಳಿನ್ಯ ಎಮ್ಮಿ ಒತ್ತಾಟಿ ರೊಕ್ಕ ಒತ್ತಾಟಿ ನಿನ್ ಬೋಳಸ್ತಾರ ತಗೋ ಸಣ್ಣಂಗಿ ಬೋಳಸ್ಕೊ.
ಹಾ ಏ ಅಲ್ಲಿ ಅವನು ಬೋಡ್ಸಾರ್ದ ಪವಾಡ ಪುರುಷಿದಾನು ಇಟ್ಟು ಕೇಳುನು, ಅದಕ್ಕೇನಾಗೋದೈತಿ.
ನಿನ್ನ ಪವಾಡ ಪುರುಷ ನಿನ್ನ ಪವಾಡ ಖರ್ಚು ಕೊಡ್ತಾನ ನೋಡಿ.
ತಗೋರಿಯಪ್ಪ.
ಶಿಷ್ಯ, ಯಾಕೋ ಕೈಯಾಗ ಹಗರ್ ಬರ್ಲಾತೈತಿ ಇದು.
ಓಯಪ್ಪ, ಮತ್ತ ಅವು ವಾದ್ಯ ಎಲ್ಲ ಅವ್ರೇಟ್ ಇಟ್ಟಾರ ಮಾಡಿಯಪ್ಪ.
ಇದು ಯಾಕೋ ಏನೋ ನನಗ ಒಂದ್ ಸ್ವಲ್ಪ ಕಾಣದ ಅನ್ಸಲಾತೈತಿ ಇದು.
ಸಾಂದಾಲ್ಯಪ್ಪ, ಬರೇ ಒಂದ್ ಪಾಪುಡಿ ಚೀಲ ಬರ್ತದ ನೋಡಿಯಪ್ಪ, ಸಾಕನಿಟ್ಟ.
ಅಟ್ರ ತುಂಬತೈತೆ ನಮಕ ನನ್ನಿಂದರೆ.
ನಂದ ತುಂಬಂದ್ರೆ ನಿಂದೇನ್ ತುಂಬಬೇಕು ಯಪ್ಪ.
ಹಾ, ಇದು ನಡೆಯಂಗಿಲ್ಲ ಅಂತ ಹೇಳು ಮಗನ ಅವ್ರಿಗೆ.
ಭಕ್ತರ, ನಮ್ಮ ಅಪ್ಪಾಜರಿ ಎಟ್ಟು ಇಟ್ರಿಲ್ಲ ದಕ್ಷಿಣ.
ವಾರಿ
ಏ ಇದ್ರ ಏನ್ ಮಾಡ್ಬೇಕು ಅವ್ರ? ಇಡ್ರಿ ಒಂದ್ 1500 ಇಡ್ರಿ. ಏ ನಿಮ್ಮ 5 ರೂಪಾಯಿ ನಮ್ ಸ್ವಾಮಿಗಳು ಏನಂತ ತಿಳ್ಕೊಂಡ್ರಿ ನೀವು?
ನಿಮ್ ಸ್ವಾಮಿಗಳ ದೊಡ್ಡ ಪವಾಡ ಪುರುಷದಾರ ತಿಳ್ಕೊಂಡನ್ರಿ. ಒಂದ್ 100 ಇಡ್ತೀರ್ಲಿ ಈಗ ಅಟ್ಟದಾವ್ರಿ. ಏನತ್ತ
ನನ್ ಕಡೆ ರೊಕ್ಕಿಲ್ಲ, ನಾ 1 ರೂಪಾಯಿ ಕೊಡಂಗಿಲ್ಲ.
ದಪ್ಪರಿ ದಪ್ಪಟ ಒಂದ್ 100 ಅದಾವ್ರಿ, ಅಷ್ಟ್ ಇರ್ತೇನ್ರಿ. ಮತ್ ನಮ್ ಕೆಲಸ ಆತೇರಿ, ಮತ್ ಒಂದ್ 50 ಕೊಡ್ತೇನ್ರಿ.
ಪವಾಡ ಪುರುಷರ ಹತ್ರ ಅನ್ಕೊಂಡ್ರಿ, ಬರೀ 100 ರೂಪಾಯಿ ಕೊಡ್ತೀರಿ ಅವ್ರಿಗೆ? ಅಪ್ಪಾಜಿ ಬರೀ 100 ರೂಪಾಯಿ ಕೊಡ್ತಾರತ್ತ.
ಹಾ, ಫಸ್ಟ್ನೇ ಬಾನಿಗೆ ಐತಿದ.
ಹ್ಮ್ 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 ಅದ್ರಾಗ ಎಲ್ಲಿ ಬರ್ತೈತಿ ನಿನಗ?
ಏನ ನನಗೊಂದು 90, ನೀನು ಒಂದು 60 ಬರ್ತೈತಿಲ್ಲ.
ಏ 90ಗೆ 120 ಐತಿ.
ಇಲ್ಲಳ, ಅಟ್ಯಾಕ್ ಊರ್ನೆಲ್ಲ ಕುಡಿತಿ, ಅಟ ಚಾಯ್ಸ್ ಗೀಸ್ ಕುಡಿ ಮತ್ತ ಸುಮ್ ಹೂವನ್ನ.
ಹ್ಮ್ ಹಾ ಹ್ಞೂ ಅನ್ಲೆ. ಹಾ ಹಾ ಆತ ಆತ, ಇಡ್ರಿ ಅಟ್ಟ 100 ಇಡ್ರಿ. ನಮ್ಮ ಸ್ವಾಮಿಗಳು ಅಟ್ರ ಮೇಲೆ ಕೆಲಸ ಹಾಕದತ್ತ ಇಡ್ರಿ.
ಬಾ ಒಳ್ಳೇದಾಗತ್ತ, ಬಾ ಒಳ್ಳೇದಾಗತ್ತ.
ಆಕೈತೆ ಆಕೈತೆ, ಭಾಳ ಓವರ್ ಮಾಡಬೇಡ, ಮತ್ ಗೊತ್ತಾಗೈತಿತ್ತ.
ಆಕತಿ.
ಮೆಂಟೇನ್ ಮೆಂಟೇನ ಮೆಂಟೇನ.
ಅಲ್ಲೋ ನಿಮ್ ಸ್ವಾಮಿಗಳದ್ ಯಾಕ ನನಗ್ ರೀತಿನ ಚಲೋ ಅನಸ್ವತ್ಲ? ಕಣ್ಣು ಒಮ್ಮೆ ಅತ್ ನೋಡ್ತಾರ ಇತ್ ನೋಡ್ತಾರ.
ಹೋದ್ ನಾನು ಮಾತಾಡೋ ಕಣ್ಣನ್ನು ನೋಡತ್ತೇನ್ ಕರೆ ಎಮ್ಮಿ ಚಿಂತಿ ರಾಕಿಂದ ಅದೊಂದ್ ಐತ್ಲೆ.
ನೋಡದ್ ಕೈ ಎತ್ತತ್ರ ಮಾಡ್ತತ್ ನೋಡು.
ಆ ಕೈ ನಮಸ್ಕಾರ ಮಾಡ್ತಾರ, ನಮಸ್ಕಾರ ಮಾಡಂಗ.
ಒಲ್ಲೆಪ್ಪ ನಡಿ ಆ ಕಡೆ ಹೊಲಸ.
ಇವ್ರ ರೊಕ್ಕಾರೆ ಕೊಡ್ತಾ ಮಾಡ್ತೀವಿ ನೋಡ, ಆಗಾರ ಹೇಳ್ತಾನ.
ಆ ಎಮ್ಮಿ ರೊಕ್ಕು ಬರುವಲ್ಲು, ಇವ್ರ ರೊಕ್ಕು ಹೆಣದ ಮ್ಯಾಗ ಇಟ್ಕೊಳತಿ. ನಿನ್ ಕಟ್ಕೊಂಡ್ ನಂದ ಹಾದಿ ಪಾದಿಗ್ ಬಂದ ನೋಡ್ನ.
ದಪ್ಪ ಒಂದಾಗದ ಸ್ವಾಮಿಗಳ ಕಡೆ ಕೇಳ್ತಾನ. ಸ್ವಾಮಿಗಳ್ರಿ ನಮಸ್ಕಾರ, ನಿಮ್ ಊರ್ ಯಾವ್ರಿ?
ಶಿಷ್ಯ,
ಅಪ್ಪಾಜಿ
ಏನು ಈ ಸಿದ್ಯಾ ಮಗ ನನ್ನ ಊರ ಕೇಳತ್ತಾನಲ್ಲೋ.
ಸಿದ್ಯಾ ಅಂದ್ರ
ಹಾ, ಅಟ್ಟ ಸುಮ್ಮಿರು ಮುಚ್ಕೊಂಡ.
ಈ ಮಗ ನಿಮಗ ಮೊದಲ ಗೊತ್ತನ?
ಏ ನಾ ಯಾರ?
ನೀ ಡೂಪ್ಲಿಕೇಟ್ ಸ್ವಾಮಿ.
ಏ ಅವ್ರಿಗೆ ಗೊತ್ತಿಲ್ಲ.
ಹಾ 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 ಅವ್ರಿಗೆ ಗೊತ್ತಿಲ್ಲ, ನನಗೆ ನಿನಗೆ ಅಟ್ಟ ಗೊತ್ತ. ಹಾ
ನೋಡ್ಬಕ್ತ, ನಾನು ಊರ ಕುದೂರ ಸಿದ್ದಾಪುರ. ನಾ ಬಂದ್ ಈ ಸ್ಥಳ ನಿಂತನಂದ್ರ ನನ್ನ ಊರು ಕುದ್ದಾಪುರ.
ಅವ್ರು ಹಿಡಿದು ನೀನು ಜಾಡ್ಸಾಪುರ್ ಹಿಂಗ ಹೇಳಿದಂದ್ರ
ನಿನಗ ನನಗ ಸುಮ್ಮರಿ.
ಹೌದಲ್ಲ? ಹೌದು, ಗೊತ್ತಿಲ್ಲ.
ಸ್ವಾಮಿಗಳ ಈ ಊರು ಎಲ್ಲೆಲ್ಲಿ ಹುಟ್ಟ್ಯಾವ್ರಿ? ಗುದ್ದಾಪುರ ಸಿದ್ದಾಪುರ ಪಕ್ಕ ಹೇಳ್ರಿ, ನಿಮ್ದು ಊರು ಯಾವ್ರಿ? ಒಟ್ಟ ನಿಮ್ ಊರು ಒಟ್ಟ ಬೇಕಾಯ್ತ್ರಿ ನಮಗೆ.
ಆ ಗುದ್ದಾಪುರ ಅಂದ ನೋಡ, ಯಾವ ಗುದ್ನ್ಯಾಂದ್ ಬಂದ ನೋಡ.
ಅದ ಡೌಟ್ ಬರ್ಲಾಯ್ತು ನೋಡ್. ಕಣ್ಣು ಆ ಕಡೆ ಮಗಲತ್ತವ ಈ ಕಡೆ ಮಾಡ್ತಾವ, ಅದು ನೀ ಹೇಳ ಕಣ್ಣು ಚೆಕ್ ಮಾಡ್ಯಾಗ. ಸ್ವಾಮಿಗಳ ಯಾವ್ರಿ ನಿಮ್ಮದು ಪಕ್ಕ ಹೇಳ್ರಿ ನಮಗ. ಒಂದ್ ಹೇಳ್ರಿ, ಯಾರು ಗುದ್ದಾಪುರ ಸಿದ್ದಾಪುರ?
ಹ್ಞೂ ಬಾ ಹಂಗ ಇದು ಅದೊಂದ್ ಕೇಳ, ಹಿಡಿದು ಜಾಡ್ಸಾಪುರ ಒಂದ್ ಕೇಳ ಅಂದ. ನೀವು ಸುಮ್ಮ ಹೇಳ್ತಾರು ಕೇಳುದಪ್ಪ. ಗುದ್ದಾಪುರ ಸಿದ್ದಾಪುರ ಅವ್ರ ಊರು ಯಾವ್ದು ಅದನ್ನ ಹೇಳ್ಯಾರು.
ಶಿಷ್ಯ, ಇವ್ರೇನ್ ಅವ್ರದ್ದು ಏನ್ ಕೇಳಾಕ್ ಬಂದಾರು, ಏನ್ ನನ್ನ ಹಕ್ಕಿಕತ್ತಿನ ಕೇಳಾಕ್ ಬಂದಾರು?
ಹೋಯಪ್ಪ ಹೆಂಗ? ಹಾ, ನನಗೂ ಒಂದ ತಿಳಿವಾತಪ್ಪ.
ಅದಕ್ಕ ಕೇಳವ್ರನ್ನ
ಏನ ಈಗ ನಿಮ್ಗೇನ್ ಬೇಕು? ಅವ್ರ ಊರ್ ಬೇಕೋ ಏ ನಿಮ್ಗೆ ಎಮ್ ಕಳ್ದೈತಿ ಏನಂದ್ರ ಅವ್ರು
ಏನ್ ಅವ್ರ ಬೇಕು,
ಏನ
ಅವ್ರ ವಸ್ತುನೋಲೆ.
ಹೆಂಗ ಹೇಳ? ನಿಮ್ಮ ಎಮ್ಮಿ ತೊಂದ್ ಹೋದಾವ್ ಬೇಕೋ ಏನ್ ಅವ್ರ ಊರ್ ಬೇಕೋ, ಯಾವ್ದು ಬೇಕ?
ನಿಮ್ ಊರು ಬೇಕಾಗೈತ್ರಿ, ನಮ್ ಎಮ್ಮಿ ತಂದ್ ಹಾದ ಅಂತ ಹೇಳ್ಬೇಕಾಗೈತ್ರಿ. ನೀವು ಮೊದಲ್ ನಿಮ್ ಊರ್ ಯಾವ್ರು ಹೇಳ್ರಿ, ಹಿಂದಿಗಡೆ ಎಮ್ಮಿ ತಂದ್ ಹಾದ ಅಂತ ಹೇಳಕ್ರಿ.
ನಿಮ್ಗೆ ಎಮ್ಮೆ ಬೇಕು, ಏನ ನಾ ತಳದಿಂದ ಬುಡ್ತನ ಬೇಕು
ಅದೇನು ತಳದಿಂದ ಬಿಡ್ತಾನಂದ್ರಿಲ್ಲ?
ಅಂದ್ರ ನಾ ಹುಟ್ಟಿದಿಂದ್ರ ನಾ ಹಾ
ಮೂಲ ನಿಮ್ಮ ಮೂಲ ಗಾಬ್ರಾಡ್ಬೇಕಪ್ಪ.
ಈ ಕಡೆ ಕಣ್ಣು ಸೂತಾಗಿರ್ತಾವ, ಆ ಕಡೆ ಓದಿ ಹಂಗಾಗಿರ್ತಾವ. ಅವ್ರ ಸಂಶಯ ಬಡಿಬಾರ್ದು ಹಂಗ ನಿಮ್ ಮೆಂಟನ.
ನೀನು ಜೋಡ್ ಕೂಡಿ ನಾನು ಕಣ್ಣು ಹಿಂಗಾಗತ್ತ ಹೋಗಪ್ಪ. ಅಪ್ಪಾಜಿ ಏನಾನು ಚಂದ ನಾನು
ಏನೇನ್ ಬರಾಂಗ ಮಾಡ್ ನಾನು,
ಹಾ
ಏನೇನ್ ಬರಾಂಗ ಮಾಡು.
ಬರಂಗ ಮಾಡೋದು ಯಾಕ? ಸುಮ್ ಬೆನ್ನ ತಗೋ ನಡಿ.
ಅವ್ರ ತಗೊಂಡ್ ಅವ್ರು ಹೊಡಿಬೇಕು, ಏನ್ ನಮ್ಮ ತಗೊಂಡ ನಮ್ಮನ್ನ ಹೊಡಿಬೇಕು?
ಹಿಂಗತ್ತೇನ? ನೀನ್ ಸುಡ್ತಿಪ್ಪ, ನೀನ್ ಜೋಡ್ ನೀರು ಚಲೋ ಹೌದಲ್ಲ? ಮೆಂಟೆ ಮೆಂಟೆ.
ನನ್ನ ತಳ ನನ್ನ ಬುಡ ಒಟ್ಟ ಕೇಳಬೇಡ. ನಿನಗೇನ್ ನಿನ್ ಏನ್ ಬೇಕಿಲ್ಲ, ನಿನಗ ರೊಕ್ಕ ಬರ್ತಾವ ಬಿಡ್ತಾವ ಅದ ಬೇಕಿಲ್ಲ. ಆ ಇದು ಅಟ್ಟ ನೇರ ಹೇಳು ಮಗನ.
ಯಪ್ಪ ಸುಮ್ ಕುಂದ್ರ ಸ್ವಾಮಿಗಳು ಎದ್ ಎದಿಗೆ ಎದಾರ ಒದ್ದಾರ.
ವಾ ಏ ಶಿವಮಗಣ ಸುಮ್ಕೊಂಡ್ರೆ ನೀನ ವಯೋವೃತ್ತಿ ಮಾಡತ್ತಿದಿಲ್ಲ. ಸುಮ್ಮಿರ ಮತ್ ಕೇಳ್ಬೇಕಲ್ಲ ಎಲ್ಲ ಅವ್ರನ್ನ.
ಕೇಳ ಕೇಳ ಹಂಗಾರ.
ಇದ್ ನಿಮ್ದ ತೀವ್ರ ನಡ್ಸ್ಬ್ಯಾಡ್ರಿ. ಸ್ವಾಮಿನ ಕೇಳು, ಎಮ್ಮಿ ಕೇಳು, ನನ್ ಎಮ್ಮಿ ರೊಕ್ಕ ಬೇಕಾಗಿದಾವ.
ಇಬ್ರು ಗಣ ಜೋಡ್ ಬಿದ್ರ ಕೇಳ್ತನಪ್ಪ. ಸ್ವಾಮಿಗಳ ಎಲ್ಲೋ ನೋಡಿದಂಗ ಆಯ್ತ್ರಿ, ಅದಕ್ಕ ಹಂಗ ಕೇಳತ್ತೇನ್ರಿ. ಎಲ್ಲಿ ನೋಡಿ ನೀನ್ ನೆನಪಾಗವತ್ರಿ.
ಶಿಷ್ಯ, ನೀನ್ ಹೇಳಿಂದ ಅಲ್ಲಿ
ಅಪ್ಪಾಜಿ ಏನತ್ತ?
ಎಮ್ಮಿದು ಇವ್ರು ನೋ ಮಗನ ಅವ್ರ
ಓ ಹೋ, ಇವ್ರಣ
ಅವಕಾಶ ಮಾತಾಡು.
ಯಪ್ಪ ಸ್ವಲ್ಪ ಕೈ ತೆಗೀರಿ ಅಣ್ಣ.
ಇಲ್ಲ ಇಲ್ಲ
ಇಲ್ಲ ಇಲ್ಲ ಅಲ್ಲಿ ನೋಡು ಬೆಂಕಿಯಾಗ ನಾವ ನಾವಕ್ಕಣೆಯಪ್ಪ.
ಕೊಡ್ರು ಕೊಡ್ರು ಶಿಷ್ಯ,
ಹಾ ಜಾಡಿಸ್ತಾರಣ್ಣ ಹಿಂಗತ್ಯ ಅಂದ್ರೆ ನೀನು ಜಾಡ್ಸಿ ನಾನು ಜಾಡ್ ವಾಲಿನ ಹೊಕ್ಕಣ ಸುಳ
ಶಿಷ್ಯ ಕೊಡ್ರು,
ಮಾತಾಡ ಮರ. ನೀ ಮುಂದೆ ನಾ ಹಿಂದೆ ತೋರ್ತೇನೆ. ಹಾ ಹೇಳಿ, ಏನ್ ಹೇಳ್ತ ಹೇಳ ಅವ್ರಿಗೆ.
ಇಲ್ಲಿ ಕೊಡ್ರು.
ಏ ನಾ ಎಟ ಶಿಷ್ಯನ, ಮುಂದೆ ನೀ ಇರ್ಬೇಕ.
ನಾ ಹಿಂಸರಕ್ ಬರಂಗಿಲ್ಲ, ನೀ ಸಲುವಾಗಿ
ಏ ಸುಮ್ ಕುಂಡೇನ ಕಳ್ಳ ಮಗ.
ನೋಡ ಭಕ್ತ, ನಿನಗೆ ಏನ್ ಬೇಕು ಅದನ್ನ ಕೇಳ್ಕೊ. ಏನ ನಾನು ತಳ ನನ್ನ ಬುಡ ಹೇಳ್ತ ನೋಡ. ನಾನು ಊರ್ ಬಬಲೇಶ್ವರ.
ಅಲಾ ಮರ್ಯ ಮಗನ ನೀ ಅನ್ನ. ಏ ಇವನ ನಮ್ಮ ಎಮ್ಮಿ ಹೋದ ಅಡಿಸಿ ಮಗ ನೋಡಿ, ಇವನ ಅವತಾರ ನೋಡಿದ ತಲ್ಯಾಗ ಪುಚ್ಚಡ್ ಪುಚ್ಚಡ್ ಕಡಿಸಿ ಮಗನ. ಏ ನೀ ಯಾವಲೇ ಅವ್ನು ನಾಟಕ ಹಚ್ಚಾರನ?
ಏ
ಅವನ ಕಣ್ಣು ಸುಟ್ಟಿದ್ದಿಲ್ಲ, ಕಣ್ಣು ಸುಟ್ಟಿದ್ದಿಲ್ಲ.
ಕಣ್ಣು ಗುಡ್ಡಿನ ತೆಗಿತಾನ, ಕಣ್ಣು ಗುಡ್ಡಿನ ತೆಗಿತಾನ. ನೀ ಯಾವಲೇ
ಸಾಕಾಸದಪ್ಪ.
ಅದನ್ನ ಬಿಡ, ಅದನ್ನ ಇವ್ರನ್ನ ಯಾಕೆ ಹಿಂಗ ಎಳ್ದಾಡತ್ತಿ ಅದನ್ನ ಹೇಳ.
ದಪ್ಪ ನೀನ. ಇವನ ನಮ್ಮ ಎಮ್ಮಿ ಹೋದವ.
ಹೌದನ್ನ ಹಾಟ ಎಮ್ಮೆ ಓಡಾವ್ ನೆತ್ತಕ ದೇವ್ರ ಕೇಳಕ್ ಬಂದಿದ್ದೀನಿ ನಾನು. ಬ್ಯಾನ್ ಬರ್ಲಿ ನಿಂದ. ಹಾ
ಇವನ ನಿಂದ ಹೊಡಿಲೋ ಅವನ್ ಹೊಡಿಲೋ ಮೊದಲ ಸುಮ್ಮನಿರ.
ಯವ್ವ
ನೀನ ನಾ ಹೊಡಿತಾನ ಅವ್ಯಾರವ?
ಅವು
ಅವ ಯಾವ ನೋಡಿ ಶಿಷ್ಯ ಆತ ಗುರು ಆತ.
ಏ ಬಿಡಲೆ
ಈ ಟಾವೆಲ್ ಒಳಗ ಏನ್ ಹಾಕೊಂಡ ನೀವು?
ಏನಾತ್ ನಮ್ಮ ಎಮ್ಮಿದ? ಎಲ್ಲೈತಿ ಎಮ್ಮೆ?
ನಾ ಎಮ್ಮಿ ಕೊಟ್ಟಿದ್ದ ಇವಂಗ.
ಏ
ಯಾವಾಗ ಕೊಟ್ಟಿಲ್ಲ ನೀ? ಏ
ಇವ ಇವ್ರ ಇವ್ರ
ಕಡ್ಸಿ ಮಗ, ಹಿಂಗ ಒಲೆ ಕೊಳ ಕಡ್ಸಿ ಮಗ.
ಇಡಿ ಇಡಿ ಬಡಿಗೆ ಹಿಡ್ದಾರ. ಏ ನಿನ್ನ ಮಾತು ಎಲ್ಲಾರ ಓದ್ರಿ ಬಡಿಯವಣ. ಏ
ಎಮ್ಮೆ ಇಬ್ರು.
ಏ ತೆಗಿಲ ಅಂದ್ರ ತೆಗಿ ಅಬ್ರು ಕಳ್ದ ಸ್ವಾಮಿಗಳ್ದ ರೊಕ್ಕ ಕುಡ್ದೈತಿ ಅಂತ ಸೋಂಗ ತೆಗ್ದಾರ.
ಇದನ್ನ ಕಳಿಸ್ಬೇಡು, ಒಳಗೆ ಹಾಕೊಳಕು ಇಲ್ಲ.
ಏ ನಾನು ಮೊದಲು ರೊಕ್ಕ ಕೊಡು ನೀ.
ಹೇಳು ಶಿಷ್ಯ.
ಏ
ಬಾಯಿ ಸುಮ್ಮ ಸಾಯ್ಲಾಕ್ ಹೊಂಟಿನ್ಯ. ಅವನು ಕಮ್ಮಿಗೆ ಎಲ್ಲಾರ ಹೋಗಿ ಅದನ್ನ ಅವನು ಅಂಗಿ ತೊಗೊಂಡ್ ಹಾಕೋ. ಏನ್ ಹಚ್ಚಿದಲೇ ಇವ್ರು? ಯವ್ವ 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 ನೋಡಪ್ಪ, ಕರೆ ಹೇಳ್ತನು.
ಹಾ ಹೇಳ.
ಈ ಮಂಗ್ಯ ಅವನು ಜಾಡಿಸ್ರಿ, ಜಾಡ್ಸವನ ಅವನು.
ಇವನ್ ಜಾಡ್ಸನು.
ಏ ನಾನು ಸಾಯ್ಲಾಕ್ ಹೊಂಟಿನಿ, ಇದ ಮಂಗ್ಯನ ಮಗ ಅಂದ. ಏ ಸಾಯ್ಲಾಕ್ ಯಾಕೆ ಹೊಕ್ಕಿ ಬಾ ನನ್ ಜೋಡಿ ಸುಮ್ಮಿ ವೇಷ ಹಾಕೊಳ್ಳ ಅಂದ. ನಾನು ಚಿಗಿಸ್ಯಾನ ಇಲ್ಲಿ.
ಏ ನೀನು ಹಾಳಾಗಲ್ಲ, ಮತ್ತೊಮ್ಮೆ ಹಾಳು ಮಾಡ್ತಿ. ಎಮ್ಮೆ ತಗೊಂಡಾನು ಅದನ್ನ ತಗೊಂಡ ರೊಕ್ಕ.
ನಾ ಹೋಗ್ತನಪ್ಪ, ನಾ ಹೋಗ್ತನ.
ಹೊಸಪಾಲ ಇಬ್ರು ಪಾನ ಹತ್ಕೊಂಡಿರ್ಬೇಕು ಇವನ್ ಕಡೆ ಬೇಡ ಮೊದಲ.
ನೋಡ್ ಬಾಯಿ, ನಿನಗೆ ಎಮ್ಮಿ ಯಾರಿಗ್ ಕೊಟ್ರಿ ನೀವು?
ಇವ್ ಯಾರಿಗ್ ಕೊಟ್ಟಾನ ಯಾರಿಗ್ ಗೊತ್ತ? ಇವ್ನ ಬ್ಯಾನ್ ಬರ್ಲಿ, ನಾ ಎಮ್ಮೆ ಕೊಟ್ಟವನ ನೋಡಿಲ್ಲ.
ಹಾ ಹೌದಲ್ಲ, ಮತ್ ನೋಡ್ಲಿ ಅಂದ್ರೆ ನಾನು ಸುತ್ತ ಯಾಕೆ ಬಂದಿರಿ ನೀವು?
ಹಾ ಇವ್ ಹೇಳತಾನ ನೀನ ತಗೊಂಡೆತ್ತ.
ಈ ಮಂಗ್ಯಾನ ಮಗ ಹಂಗ ಹೇಳ್ತಾನ ಅವನ. ಎಮ್ಮಿ ತಗೊಂಡ ಅವನ ಸುಸು ನಾನು ಶಿಕ್ಷಣ ಯಾವ
ನಾ ಎಮ್ಮಿ ಅವ್ರ ತೊಗೊಂಬಂದ್ ಅನ್ಕೊಂಡಿದ್ದೆ ಅವ್ರಿಗೆ.
ಅವಂಗ ಗೊತ್ತಲ್ಲ ಮತ್ತ ಅವಂಗ.
ಏ ಏ ಅಕ್ಕಿ ಕುಡಿ ಕೊಟ್ಟ
ಹೇಳು,
ಏ ಅವ್ನ ಜಾಡ್ಸು, ಅವ್ನ ಜಾಡ್ಸ ಅಂತ ಹೇಳ್ತಾನ, ನಾ ಅದನ್ನ ಜಾಡ್ಸ ಅವನ.
ಅದಲ್ಲ ಇಲ್ಲಿ. ಹಾ ನೀರಿಯ
ಹಾ
ಅವನ್ ಜಾಡ್ಸು, ನಾ ಇವನ್ ಜಾಡಸ್ತಾನ.
ಜಾರ್ಸ್ ಬಿಡ್ಬೇಡ, ಜಾರ್ಸ್.
ತಾಯಿಲ್ ಬಡಗಿ ತಾಯಿಲ್.
ಹಾ ಅಡಿ
ಏನು ಇದು?
ಎಲ್ಲಿ ಶಿಷ್ಯ ಹೋಲೆ ಅವ್ನ ಹಂಗ ಹೊಡೆದ್ 12 ಆಗೈತಿ.
ಏ ಏನ್ ಗುಣಾಡ್ಸಾತನವ?
ಶಿಷ್ಯ ಹತ್ರ ಬಂದಾರ ಮಗ ಅವನು ತಾಮ ಹಟ್ಟಿ
ಹಿಡಿದ್ರು ರೊಕ್ಕ ಅಪ್ಪೋ ರೊಕ್ಕ ಯಾವಾಗ ನೀನ್ ಏನ್ ನೋಡ್ತೀಯ? ರೊಕ್ಕ ಹಾ ಕೊಡ್ಬೇಕು.
ನಿನ್ನ ರೊಕ್ಕ ಕೊಡ್ಬೇಕಿಲ್ಲ, ಕೊಡ್ತನು.
ಹಾ ಕೊಡ್ತಿಲ್ಲ ಹೇಳತ್ರ ಮೊದಲು
ಸಮಾಧಾನ ಇರು, ಕೊಟ್ಬಿಡ್ತೀನಿ ರೊಕ್ಕ ಕೊಡ್ತಾನ.
ಏ ಕೊಡ್ತಾನಂದ್ರ ರಮೇಶ್ ಎಬಸ್ಬೇಡ ಅವನ, ಮೊದಲು ಇಸ್ಕೊಂಡ್ರ ಎಬಸವನ.
ಕೊಡ್ತಾನ ದಪ್ಪಿರಿ.
ನಿನ್ ಹೆಣ ಎತ್ತತನ ಮತ್ನ.
ಏ ವಾ, ನಿನ್ನ ರೊಕ್ಕ ತಗೊಂಡ್ ಎಲ್ಲಿ ಹೋಗಿಲ್ಲ, ಅವನು ಬಿಡು, ನಾನು ಬಿಡ್ರಿ. ನಾವಿಬ್ರು ಎಲ್ರಿ ಹೊಯ್ಕೋತ ಹೊಕ್ಕೇವು, ನಾವ್ ರೊಕ್ಕ ಕೊಡ್ತೇವ.
ಏ ನಾವ್ ರೊಕ್ಕ ಕೊಟ್ಟು ಹೊಯ್ಕೋತಾಗ ಹೋಗಿ ಊರ್ದ ಹೋಗ್ರಿ ನೀವು.
ಏ ಉರ್ಲ ಹಾಕೊಳ್ಳೋ ವಿಷಯ ತೆಗಿಬ್ಯಾಡು, ಇದು ಬಂದಿದ್ದ ಅದಕ್ಕರು
ಏ ನಿಮ್ದು ಪಾರಿಜಾತ ಕೇಳಕ್ ಬಂದಿಲ್ಲ ನಾವು.
ನಾ ಒಡ್ಡಿನ ರೊಕ್ಕ ಕೊಡ್ತೀನಿ ಆತ.
ಹಾ
ಏ ನಿನ್ ಬ್ಯಾನ್ ಬರ್ಲಿ ಹಂಗ ತಿನ್ನ ನೋಡಕ ನನ್ನ.
ನಾ ನಡೀತನ್ ದೋಸ್ತ.
ಏ ಏ ಏನಾತ?
ಯಪ್ಪ, ನೀವು ಯಾರಿಗೆ ಎಮ್ಮಿ ಕೊಟ್ರಿ, ಯಾರನ್ನ ಹಿಡಿದ್ರಿ?
ಹಾ
ಅವ್ ಎಮ್ಮಿ ತಗೊಂಡ ಹೊಯ್ಕೋತ ಹೋಗ್ಯಾನ ಅವ. ನಾನ್ ಯಾಕೆ ಹಿಡಿದ್ರಿ? ನಾ ಮೊದಲ ಸಾಯಕ್ ಹೋಗು ಮನುಷ್ಯ.
ಏ ಬಿಡ, ಇವ್ನ ಯಾನ ಬೇರೆ ಐತಿ, ಅವ್ನ ಕೊಡ್ತಾನ ಅಂದಾನು.
ಇಲ್ಲಿ ನೋಡ್ರಿ, ನಿಮಗೊಂದು ಮಾತು ಹೇಳ್ತೀನಿ ಕೇಳ್ರಿ.
ಹಾ ಹೇಳ.
ವ್ಯಾಪಾರ ಮಾಡ್ಬೇಕಾರ ಹಿಂದೆ ಮುಂದೆ ವಿಚಾರ ಮಾಡಿ ಮಾಡ್ತ ಬರ್ರಿ.
ಹಂಗ ಹಿಂಗ ಆತು ಶಿವನ.
ಇಂಥವ್ರು ಯಾವ ಜೋಡ್ರಿ ವ್ಯಾಪಾರ ಮಾಡ್ತೀರಿ, ಕಮ್ಮನ ದಲ್ಲಾಳಿ ಹೆಸರೆಲ್ಲ ಹಾಳು ಮಾಡ್ಕೊತ ಹೊಂಟ್ರಿ. ಅಗ ನೀವು ಹೋರಿ ಬಂದಾರ ಹೋರಿ.
ಆಯ್ತಪ್ಪ ಆಯ್ತಪ್ಪ,
ಏ ನಿನ್ನ ಹೋಗಲ್ಲ ನೀವು ಅವನ.
ಇನ್ನೇನು ನಡಿ.
ಒಂದೆರಡು ಮೆಟ್ಟು ತಗೊಂಡ್ ಹೊಡಿ ಅನ್ನ.
ಹಾ ಮತ್ತ ಇಲ್ಲ ನನ್ಗೆ ಹಿಡಿದು ಜಾಡ್ಸಾಕ್ ಬಂದಾರ. ಅವ್ರ ಕರ್ಮರಿ ಆಡ್ತೀನಿ ಹೋಗ.
ಏ ಹೋಗ ನೀರ್ ಹೇಳ.
ಏ ಮತ್ತೆ ನಂಗ್ ಬಾಯ್ ಮಾಡ್ತಿ ಬಾ ನಡಿ.
ಹಾ ಏಕ್ ನೋಡ.
ಏ ನೀನ್ ನಡಿ, ನನಗ.